ಈ ನೂರು ರೂಪಾಯಿನ ಯಾರು ಗೆಲ್ತಾರೆ ಅಂತ ವಿಡಿಯೋ ಕೊನೆವರೆಗೂ ನೋಡಿ.
Okay okay okay.
Welcome to my YouTube channel. ಇವತ್ತು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಏನ್ ಗೊತ್ತಾ, ಇವತ್ತು Challenging video ಇಮರ್ಜೆನ್ಸಿಯಿಂದ ಕನ್ನಡ ಮೂವಿನ ಗೆಸ್ ಮಾಡಬೇಕು. ನಿಮ್ಗೂ ಗೊತ್ತಿರೋ ಕಮೆಂಟ್ ಮಾಡಿ ನೋಡೋಣ. ಈ ನೂರು ರೂಪಾಯಿನ ಯಾರು ಗೆಲ್ತಾರೆ ಅಂತ ಕೊನೆವರೆಗೂ ನೋಡಿ ವಿಡಿಯೋನ. ಇವಾಗ ನಿಮ್ಗೆ ಮೂರ್ ಫೋಟೋ ತೋರಿಸ್ತೀನಿ. ಮೂರ್ ಫೋಟೋನು ಕರೆಕ್ಟ್ ನೋಡಿ ಯಾವ ಮೂವಿ ಅಂತ ಥಿಂಕ್ ಮಾಡಿದ್ರೆ ಎಮರ್ಜೆನ್ಸಿಯಿಂದ ಈ ನೂರು ರೂಪಾಯಿ ಗೆಲ್ತೀರಾ.
ಆಯ್ತು, ಆಮೇಲೆ
ಓಕೆನಾ ಫ್ರೆಂಡ್ಸ್?
ನನ್ನ ಮೇಲೆ ಆಣೆ ಇಟ್ಟೇಳು.
ನಿಮ್ಗೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ಇವ್ರು ಹೇಳಕ್ಕಿಂತ ಮುಂಚೆನೆ. ಓಕೆ, ಕನ್ನಡ ಮೂವೀಸ್ ಎಲ್ಲ ನೋಡ್ತೀರಲ್ಲ. First one
joker.
Joker. ನಿಮ್ಗೆ ಯಾವ ಹೀರೋ ಇಷ್ಟ ಕನ್ನಡ?
ನಂಗೆ ಸುದೀಪ್ ಇಷ್ಟ.
ಸುದೀಪ್ ಇಷ್ಟ. ನಿಮ್ಗೆ?
ನಂಗೂ ಸುದೀಪ್.
ನಿಮ್ಗೆ come on, first one.
Joker Ki
Joker Ki ಅಂತ ಯಾವ್ದು ಇಲ್ಲ. ಕಮಾನ್ ಬೇಗ.
Jackie.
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 Okay okay, ಆಯ್ತು ಇದು ಜಾಕಿ.
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
Okay, second one.
ಹಾ
ಹಾ, ಮೂವಿ ಗೆಸ್ ಮಾಡಿ ಸಾಕು. ಕಮೆಂಟ್ ಮಾಡಿ ಫ್ರೆಂಡ್ಸ್ ಇವಾಗ.
ಮೈಸೂರು ಈ ಕಡೆ.
ಹಾ,
ಚಡ್ಡಿ ದೋಸ್ತ.
ಆ, ಹಾ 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 ಓಕೆ, ಹೇಳಿದ್ರಿ ಇವರು ಚಡ್ಡಿ ದೋಸ್ತ್.
ಅಣ್ತಮ್ಮ.
ಓಕೆನಾ? ಲಾಸ್ಟ್ ಒನ್. ವಾವ್, ಇದು ಲಾಸ್ಟ್ ಒನ್. ಇದಕ್ಕೆ ಹಿಂಟ್ ಕೊಡಲ್ಲ ನಾನು.
ಗೆಳೆಯರು.
ಏ, ಗೆಳೆಯರು ಅಲ್ಲ, ಅದೇ ಅರ್ಥ, ಮೀನಿಂಗ್ ಬೇರೆನೆ. ಇದನ್ನ ಕರೆಕ್ಟ್ ಥಿಂಕ್ ಮಾಡಿ ಹೇಳ್ರಿ. ವಾವ್, ಏನ್ ಗುರು ಸೈಕ್ ಇದು. Thank you so much, congratulation. ನೂರು ರೂಪಾಯಿ ಗೆದ್ದಿದ್ಕೆ.
Thank you.
Thank you so much.
Congratulation brother.
ಎಲ್ಲ ಹೇಳಿದ್ದು.
ಮೂರ್ ಫೋಟೋ ತೋರಿಸ್ತೀನಿ. ಮೂರ್ ಫೋಟೋದಿಂದ ಕನ್ನಡ ಮೂವೀಸ್ ಬರುತ್ತೆ. ಕರೆಕ್ಟಾಗಿ ಗೆಸ್ ಮಾಡಿದ್ರೆ ಈ ನೂರು ರೂಪಾಯಿ ಗೆಲ್ತೀರಾ. ಓಕೆನಾ ಫ್ರೆಂಡ್ಸ್? ಇವ್ರು ಹೇಳಕ್ಕಿಂತ ಮುಂಚೆ ನಿಮ್ಗೂ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ. ಓಕೆ, ಕನ್ನಡ ಮೂವೀಸ್ ಎಲ್ಲ ನೋಡ್ತೀರಲ್ಲ, ಯಾವ
ನಿಮ್ಗೆ ಯಾಕೆ ಬೇಕದು?
ಒಂದು ಹೀರೋ ಅಂದ್ರೆ ಇಷ್ಟ ನಿಮ್ಗೆ?
Puneeth Rajkumar.
Puneeth Rajkumar. Wow, super. First one ಕಾಣಿಸ್ತಾ ಅಲ್ವಾ?
ಕಿರಿಕ್ ಪಾರ್ಟಿ.
ಕಿರಿಕ್ ಪಾರ್ಟಿ ಜಗಳ ಆಡ್ತಾವ್ರ ಅಲ್ಲಿ ಫ್ರೆಂಡ್ಸ್ ನೋಡಿ.
ಸೈಕಲ್. ಇಲ್ಲ.
Three Idiots Kannada movie. Friends comment ಮಾಡ್ತಾ ಇದೀರಾ ಅನ್ಕೊಂಡಿದೀನಿ ಇವಾಗ. ಹಂಗಾರೆ ಕಮಾನ್, ಒಂದ್ ಹಿಡಿದು ಸೋತೋಗ್ತೀರಾ, ಗೊತ್ತಾಗ್ತಿಲ್ವಾ? ತೋರಿಸ್ತಾ? ತ್ರಿಬಲ್ ರೈಡರ್ ರೀ, ಮೂರ್ ಜನ ಹೋಯ್ತಾವ್ರೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅವ್ರು ಇಡಿಯಟ್ಸ್, ಅವ್ರು ಗಾಡಿ ಮೇಲೆ ಹೋಯ್ತಾರಲ್ಲ. ಯಪ್ಪ. Second one.
ಗು ಇನ್ ಲಕ್ಕಿ.
ಹಾ.
Lucky Bhaskar. Lucky man, lucky man.
Correct, lucky man. Wow, ಏನ್ ದುಡ್ಡು ದುಡ್ಡು ನಿಂದೇನೆ ಹೋಯ್ತಾವ್ರೆ ಲಕ್ಕಿ ಭಾಸ್ಕರ್ ಅಂತ.
ಬರೀ ಇಂಥದೆಯಾ?
Okay, last one.
ಒಂದು ಒಂದು
ಕರೆಕ್ಟ್. ವಾವ್, ಕಿಲಾಡಿ. ಒಂದೇ ಒಂದ್ರಲ್ಲಿ ಸೋತೋದ್ರಾ?
ನಾನು ಏನ್ ತಪ್ಪು ಮಾಡಿದ್ದೀನಿ?
Thank you so much participate, ತುಂಬಾ thanks.
ಪರವಾಗಿಲ್ಲ.
ನಿಮಗೆ ಮೂರ್ ಫೋಟೋ ತೋರಿಸ್ತೀನಿ, ಮೂರ್ ಇಮೋಜಿಸ್ ಇಂದ ಕನ್ನಡ ಮೂವೀಸ್ ಬರ್ತದೆ. ಆ ಮೂವೀಸ್ ನ ಗೆಸ್ ಮಾಡಿದ್ರೆ ಈ ನೂರು ರೂಪಾಯಿ ಗೆಲ್ತೀರಾ, ಓಕೆನಾ ಫ್ರೆಂಡ್ಸ್? ನಿಮಗೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಇವ್ರು ಹೇಳಕ್ಕಿಂತ ಮುಂಚೆ.
ಆಯ್ತು, ಆಮೇಲೆ
ಫಸ್ಟ್ ಒನ್, ಅದು ಸಾಲ್ಟ್ ಅದು.
ಸಾಲ್ಟ್ ಅದೇನು?
ಹಾ.
ದಾದಾ.
ಇವನು ಶರಣ್.
ದಾದಾ.
ಆ, ಇಲ್ಲ, ಉಪ್ಪಿ ದಾದಾ ಅಲ್ಲ. ಅವ ಒಂದೊಂದು ಮೂವಿ ಫೇಮಸ್ ಮೂವಿ ಇದೆ. ಎಲೆಕ್ಷನ್ ನಿಂತ್ಕೊಳ್ಳೋರು ಏನಂತಾರೆ?
ಅಧ್ಯಕ್ಷ,
ಹಾ.
ಆ ಕರೆಕ್ಟ್.
ಉಪಾಧ್ಯಕ್ಷ.
ನಾನು
Nice.
Okay, first one. Second one, elephant
ಆನೆ ಮನೆ ಹುಡುಗ.
house ಬಾಯ್.
ಆನೆ ಮನೆ ದೊಡ್ಡ ಮನೆ ಹುಡುಗ.
ಆನೆ ಮನೆ ಏರಿ. ದೊಡ್ಡ ಮನೆ ಹುಡುಗ.
ಕರೆಕ್ಟ್. ವಾವ್, ಆನೆ ಮನೆ ಹುಡುಗ ಯಾವ್ದೈತಿ ಗುರು movie? Okay, last one.
What's this? Fire.
ಇದ್ರಲ್ಲಿ ಕ್ಲೂ ಕೊಡಲ್ಲ ನಾನು ಇವಾಗ.
ಫೈರ್.
ಹಾ, ಫೈರ್.
Pushpa.
ಏ, ಪುಷ್ಪ ಅಲ್ಲ.
Fire ಇಲ್ಲ.
Kannada
Kannada.
ಹಾ, Kannada.
Okay okay.
Come on, last one.
Neha, come on.
Come on, ನೂರು ರೂಪಾಯಿ ಬರುತ್ತೆ. ಕಮೆಂಟ್ ಮಾಡಿ ಇವಾಗ, ಜಾಸ್ತಿ ಟೈಮ್ ತಗೋತಾವ್ರೆ.
Fire.
Fire brand ಎಲ್ಲಿ ಇದೆ ಅಲ್ಲಿ?
ಫೇಮಸ್.
ಹಾ, ಹಾ, ಬೇಡ, ಅದು ಕ್ಲೂ ಕೊಡಬಾರ್ದು ಹಿಂಗೆ.
ಹೀರೋಯಿನ್.
ಅಂದ್ರೆ ಹೊಸ ಹೀರೋ, ಒಂದ್ ಮೂವಿ ಫೇಮಸ್ ಆಗಿದೆ ಅವ್ರದ್ದು.
ರಿಷಬ್ ಶೆಟ್ಟಿ.
ಹಾ. ಏ, ನಾನು ಹಂಗೆಲ್ಲ ಹೇಳಲ್ಲ.
Rishab Shetty only.
ಅದಲ್ಲ, ಗೊತ್ತಿಲ್ವಾ?
Think it's Benki.
ಹಾ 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 ಹಾ.
Wait, wait, wait. Get it, no.
Come on. ಬೇಗ ಬೇಗ ಬೇಗ, ಫಸ್ಟ್.
ಒಂದ್ ನಿಮಿಷ. ರೀಸೆಂಟ್.
ರೀಸೆಂಟ್ ಸ್ವಲ್ಪ ಅಂದ್ರೆ ರೀಸೆಂಟ್ ಗೊತ್ತಿಲ್ವಾ? ಸೋತೋಗ್ತೀರಾ. ಕೆಂಡ ಸಂಪಿಗೆ, ಕಾಲೇಜ್ ಕುಮಾರ ಮೂವಿ ನೋಡಿದೀರಾ? ನೋಡಿಲ್ವಾ? Okay, thank you so much.
Thank you so much.
ಇವಾಗ ನಿಮ್ಗೆ ಮೂರ್ ಫೋಟೋ ತೋರಿಸ್ತೀನಿ. ಮೂರ್ ಫೋಟೋದಿಂದ ಕನ್ನಡ ಮೂವೀಸ್ ಬರುತ್ತೆ, ಓಕೆನಾ? ಕನ್ನಡ ಮೂವಿನ ಗೆಸ್ ಮಾಡಿದ್ರೆ ಈ ನೂರು ರೂಪಾಯಿ ಗೆಲ್ತೀರಾ. ಫ್ರೆಂಡ್ಸ್, ನಿಮ್ಗೂ ಗೊತ್ತಿರೋ ಕಮೆಂಟ್ ಮಾಡ್ರಿ ಇವ್ರು ಹೇಳಕ್ಕಿಂತ ಮುಂಚೆ. Come on, first one.
Jackie.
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 Jackie movie, correct. Jackie movie. Second one. ಏನ್ ಗುರು ಅಂತ ಮಾತ್ರ ಕೇಳಬೇಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್ ಇವಾಗ.
ಗೊತ್ತಿಲ್ಲ.
ಗೊತ್ತಿಲ್ವಾ?
ಗೊತ್ತಿಲ್ಲ.
ಒಳ್ಳೆ ಫ್ರೆಂಡ್ಸ್ ಮೂವಿ ಇದು. ಗೊತ್ತಿಲ್ವಾ? ಚಡ್ಡಿ ದೋಸ್ತು.
Y.
Last one.
ನೀವು ಪಿಕ್ಚರ್ ತೋರಿಸ್ಬಿಟ್ಟು.
ಅಯ್ಯೋ, ಓಕೆ, ಲಾಸ್ಟ್ ಒನ್.
ಕಾಣ್ತಿಲ್ಲ.
Last one.
ಗೊತ್ತಿಲ್ಲ ಇದು.
ಇದು ನೋಡಿ, ಕರೆಕ್ಟಾಗಿ ಗೆಸ್ ಮಾಡಿ.
ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ.
ವಾಂಟೆಡ್. ಆ ಕರೆಕ್ಟ್. ಒಂದೇ ಒಂದು ಮಿಸ್ ಮಾಡೋದು ಚಳಿ ಜಾಸ್ತಿ. Thank you, thank you so much, thank you.
Thank you.
ಇವಾಗ ನಿಮ್ಗೆ ಮೂರ್ ಫೋಟೋ ತೋರಿಸ್ತೀನಿ. ಮೂರ್ ಫೋಟೋ ಇಂದ ಕನ್ನಡ ಮೂವೀಸ್ ಬರುತ್ತೆ. ಕನ್ನಡ ಮೂವೀಸ್ ನ ಗೆಸ್ ಮಾಡಿದ್ರೆ ಈ ನೂರು ರೂಪಾಯಿ ಗೆಲ್ತೀರಾ.
ಓಕೆ.
ಓಕೆನಾ ಫ್ರೆಂಡ್ಸ್? ನಿಮ್ಗೂ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ ಇವ್ರು ಹೇಳಕ್ಕಿಂತ ಮುಂಚೆ. Come on, first one.
Salt Upadhyaksha.
Upadhyaksha, correct, Upadhyaksha. Second one.
Some smart. ಆನೆ ಮ- ಆನೆ ಮನೆ ಹುಡುಗನ.
ಆನೆ ಮನೆ ಹುಡುಗ.
What
Guru.
what is this photo like? ಏನದು?
ಅದು ಆನೆ, ಅದಂದ್ರೆ ಆ, ಆನೆ ಅದು ಅಂದ್ರೆ ಲಿಟಲ್ ನೋಡಿ.
ಅಷ್ಟೇ, ಆನೆ ಅಷ್ಟೇನಾ? ಹಾ, ಆನೆ ಮನೆ ಐರಾವತ ಆ- ಅಲ್ಲ, ದೊಡ್ಡ ಮನೆ ಹುಡುಗ.
ಅದ್ ನಾನು ಹೇಳ್ಬಿಟ್ರೆ ಗೊತ್ತಾಗುತ್ತೆ. ಐರಾವತ ಅಲ್ಲ. ಆ ಕರೆಕ್ಟ್.
ದೊಡ್ಡ ಮನೆ ಹುಡುಗ.
ಅಪ್ಪು, ಅಪ್ಪು ಬಾಸ್ ಇವಾಗ ಕಮೆಂಟ್ ಹಾಕ್ತಾರ ಅದನ್ನ.
ಅಯ್ಯೋ, ಫ್ರಮ್ the ಗ್ರೇವಾ.
Last one, last one ಇದು ನೂರು ರೂಪಾಯಿ.
ಏನದು ಕಾಣ್ತಾ ಇಲ್ಲ, ಸ್ವಲ್ಪ ಝೂಮ್ ಮಾಡಿ. ಕೆಂಡ ಸ- ಕೆಂ- ಕೆಂಡದ ಹೂವು ಸಂಪಿಗೆ, ಕೆಂಡ ಸಂಪಿಗೆ.
ಕೆಂಡ ಸಂಪಿಗೆ. ಕೆಂಡ ಸಂಪಿಗೆ. ಕೆಂಡ ಸಂಪಿಗೆ.
ಕೆಂಡ ಸಂಪಿಗೆ. Wow, correct answer.
Okay, correct correct.
ಕೆಂಡ ಸಂಪಿಗೆ.
ಅದರ ಮೂವಿ ಅಂತ ಮರ್ತೋಯ್ತು ನಂಗೆ.
ವಾವ್, ಟೇಕ್ this ನೂರು ರೂಪಾಯಿ.
Thank you so much.
Thank you so much,
Real. Okay, thank you.
thank you. ಇವಾಗ ನಿಮ್ಗೆ ಮೂರ್ ಫೋಟೋ ತೋರಿಸ್ತೀನಿ. ಮೂರ್ ಫೋಟೋ ಇಂದ ಕನ್ನಡ ಮೂವೀಸ್ ಬರುತ್ತೆ. ಕರೆಕ್ಟ್ ಆಗಿ ಗೆಸ್ ಮಾಡಿ ಹೇಳಿದ್ರೆ ಈ ನೂರು ರೂಪಾಯಿ ಗೆಲ್ತೀರಾ. ಓಕೆನಾ? ಕನ್ನಡ ಮೂವೀಸ್ ಎಲ್ಲ ನೋಡ್ತೀರಲ್ಲ, ಯಾವ ಹೀರೋ ಅಂದ್ರೆ ಇಷ್ಟ ನಿಮ್ಗೆ?
ಸುದೀಪ್.
ಸುದೀಪ್. ನಿಮ್ಗೆ? ಸುದೀಪ್. ನಿಮ್ಗೆ?
ಯಶ್.
ನಿಮ್ಗೆ? D boss. Wow, ಯಾಕೆ ನಗಡ್ತಾ ಇದೀರಾ? ಕಮೆಂಟ್ ಮಾಡಿ ಫ್ರೆಂಡ್ಸ್, ಇವಾಗ ಹೇಳ್ತೀನಿ. ಫಸ್ಟ್ ಒನ್ ಕರೆಕ್ಟ್ ಥಿಂಕ್ ಮಾಡಿ ಹೇಳ್ರಿ ಫ್ರೆಂಡ್ಸ್.
ಬೆಂಗಳೂರು ಡೇಸ್.
ನಿಮ್ಗೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಇವ್ರು ಹೇಳಕ್ಕಿಂತ ಮುಂಚೆ.
ಬೆಂಗಳೂರು ಡೇಸಾ?
ಹಾ, ಅದಲ್ಲ.
ದರ್ಶನ್.
ಒನ್ ಒಂದೇ ಒಂದು ಹಿಂಟ್. ಹಾ, ಇಲ್ಲ, ಒಂದೇ ಒಂದು ಹಿಂಟ್ ಕೊಡ್ತೀನಿ. ಹಾ, ಸ್ನೇಹಿತರು, ಫ್ರೆಂಡ್ಸ್ ಆಗಿರ್ತಾರೆ ಇವರೆಲ್ಲ.
ಹಾ.
ಒಂದು ಒಂದು ಫ್ರೆಂಡ್ಶಿಪ್ಗೆ ಒಳ್ಳೆ ಮೂವಿ ಇದು. ಬೇಗ ಹೇಳ್ಬೇಕು, ಕಮೆಂಟ್ ಮಾಡ್ತಾರೆ ಇಲ್ಲ ಅಂದ್ರೆ. ಹಾ, ಹೀರೋ ತೋರಿಸ್ಬಿಟ್ರೆ ನಾನೇ ಹೇಳ್ಬಿಡ್ತೀನಿ ನಾನು. ಅಣ್ಣ, ಹಾ, ಹೀರೋ ಹೇಳಕ್ಕಾಗಲ್ಲ. ಗೊತ್ತಿಲ್ವಾ? ಹುಡುಗರು, ಫ್ರೆಂಡ್ಶಿಪ್, ಫ್ರೆಂಡ್ಸ್ ಅಂತಾನೆ ಹೇಳ್ದೆ.
ಅಯ್ಯೋ.
Okay, second one.
ಏನದು?
ಇವರು ಟೀಚರ್.
ಹಾ, ಚೂರು.
ಅದು
ಹಾ, ಚೂರಿಗೆ ಏನಂತದೆ?
ಹೊಡ್ದಿರೋದು.
ಪೀಸ್ಗೆ. ನಾನೇ ಹೇಳ್ಬೇಕಲ್ಲ.
Master piece.
ಹಾ, correct, master piece. Last one.
ಏನು ಫಸ್ಟ್ ಒನ್ ಏನು?
ಹಾಸ್ಟೆಲ್. ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ.
ಹಾ, ಕರೆಕ್ಟ್. ಒಂದೇ ಒಂದು ಅದು ನಾನೇ ಹಿಂಟ್ ಕೊಟ್ಟೆ, ಅದನ್ನ ಹೇಳ್ಬೋದಿತ್ತು, ನೂರು ರೂಪಾಯಿ ಹೇಳ್ಬೋದಿತ್ತು. ಸೋತೋದ್ರಾ? Thank you, thank you so much. ನೋಡಿದ್ರಲ್ಲ ನೂರು ರೂಪಾಯಿನ ಕೊನೆ ಹೆಂಗ್ ಗೆದ್ದಿದ್ದಾರೆ ಅಂತ. ಓಕೆನಾ? ಕೊನೆವರೆಗೂ ನೋಡಿರ್ತೀರಾ ಅನ್ಕೊಂಡಿರ್ತೀನಿ. ಇದೇ ತರ ಚಾಲೆಂಜಿಂಗ್ ವಿಡಿಯೋಸ್ ನ ಕನ್ನಡದಲ್ಲಿ ನೋಡಕ್ಕೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ನೀವು ಫ್ರೆಂಡ್ಸ್ಗೆಲ್ಲ ಆದಷ್ಟು ಶೇರ್ ಮಾಡಿ, ಕನ್ನಡ ಮೂವಿನ ನೋಡೋರ್ಗೆ, ಗೆಸ್ ಮಾಡೋರ್ಗೆ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.